ಯಾರಾದರೂ ಏನಾದರೂ ನಿಮಗೆ ಕೆಟ್ಟದ್ದು ಮಾಡಿ ಅವ್ರು ಖುಷಿಯಿಂದ ಇದ್ದಾರೆ ಅಂದರೆ ದಯವಿಟ್ಟು ಕೆಲವು ದಿನ ಪೇಷನ್ಸಿಂದ ಇರಿ. ಯಾಕೆಂದರೆ ಮೇಲಿರೋನು ಎಲ್ಲ ನೋಡ್ತಾ ಇರ್ತಾನೆ. ಯಾವಾಗನ ಲೆಕ್ಕಾಚಾರ ಮಾಡಬೇಕು, ಅವ್ರಿಗೆ ಮಾಡಿರೋದನ್ನು ಬಡ್ಡಿ ಸಮೇತ ವಾಪಸ್ ಕೊಡಬೇಕು ಅಂದರೆ ಯಾರು ನಿಮಗೆ ತುಂಬ ಕೆಟ್ಟದ್ದು ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ, ನೋವು ಮಾಡಿರ್ತಾರೆ, ಕಾಲು ಎಳಿರ್ತಾರೆ, ಬೇಕು ಅಂತಲೇ ಚುಚ್ಚಿ ಚುಚ್ಚಿ ಮಾತಾಡಿರ್ತಾರಲ್ವ, ಅವರು ಯಾವ ಲೆವೆಲಿಗೆ ಅನುಭವಿಸ್ತಾರೆ ಅಂದರೆ ಮುಟ್ಟಿ ನೋಡ್ಕೋಬೇಕು, ಯಾಕಪ್ಪ ಇವ್ರಿಗೆ ಇಷ್ಟೊಂದು ಹರ್ಟ್ ಮಾಡಿದೆ ಅಂತ. ನಿಮಗೆ ಹರ್ಟ್ ಮಾಡೋದಕ್ಕಿಂತ 100-200 ಪಟ್ಟು ಅವರು ಅನುಭವಿಸ್ತಾರೆ. ಅದನ್ನು ನೀವು ಕಣ್ಣಾರ ನೋಡೇ ನೋಡ್ತೀರ, ಆಯಿತಾ? ಸೊ ಅದಕ್ಕೇ ಆದಷ್ಟು ಪೇಷನ್ಸಿಂದ ಇರಿ. ನೀವು ಏನೂ ಶಾಪ ಹಾಕಕ್ಕೆ ಹೋಗಬೇಡಿ, ನಿಮ್ಮ ಒಳ್ಳೆತನನ ಯಾವತ್ತೂ ಬಿಡೋಕ್ಕೆ ಹೋಗಬೇಡಿ. ಯಾರು ಏನು ನಿಮಗೆ ಕೆಟ್ಟದ್ದು ಬಯಸ್ತಾರಲ್ಲ, ನಿಮ್ಮ ಮುಂದೆನೇ ನರಳ್ತಾರೆ ಅಂದರೆ ಆ ಲೆವೆಲ್ಗೆ ನರಳ್ತಾರೆ. ಸೊ ಹಳೆ ಕಾಲದಲ್ಲಿ ಹೇಳ್ತಿದ್ರು ಮುಂದಿನ ಜನ್ಮದಲ್ಲಿ ಇದನ್ನು ಅನುಭವಿಸ್ತೀಯ ಅಂತ. ಆ ಥರದ್ದೆಲ್ಲ ಈ ಕಾಲದಲ್ಲಿಲ್ಲ. ಈ ಜನ್ಮದಲ್ಲೇ ಸಿಕ್ಕಾಪಟ್ಟೆ ಬಡ್ಡಿ ಸಮೇತನೇ ಅನುಭವಿಸ್ತಾರೆ. ಅದನ್ನು ನೀವು ನೋಡೇ ನೋಡ್ತೀರಾ. ಪೇಷನ್ಸಿಂದ ಇರಿ.